Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಎಚ್ ಡಿ ಕೆ ಇಚ್ಛಾನುಸಾರ ನಿಖಿಲ್ ಮುಂದಿನ ಚಿತ್ರ Nadaprabhu Kempegowda. ಎಸ್, ಜಾಗ್ವಾರ್ ಚಿತ್ರದ ಮೂಲಕ ಬರೀ Sandalwood ನಲ್ಲಿ ಮಾತ್ರ ಅಲ್ಲ, ತೆಲುಗು ಸಿನಿ ಅಂಗಳದಲ್ಲೂ ಹೊಸ ಸಂಚಲನ ಸೃಷ್ಟಿಸಿದ ಮಾಜಿ ಮುಖ್ಯಮಂತ್ರಿ H D Kumaraswamy ಅವರ ಪುತ್ರ Nikhil Kumar ಅವರ ಮುಂದಿನ ಚಿತ್ರದ ಬಗ್ಗೆ ಸಹಜವಾಗಿ ಎಲ್ಲರಲ್ಲೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರತ್ತೆ. Nikhil Kumar ಮುಂಬರುವ ಚಿತ್ರದ ಬಗ್ಗೆ ಆಗಾಗ ಸದ್ದು ಸುದ್ದಿ ಆಗ್ತಾನೆ ಇದೆ. ಈ ಗಾಸಿಪ್ ನಲ್ಲೇ ಹೊಸ ನ್ಯೂಸ್ ಒಂದು ಗಾಂಧಿನಗರದಲ್ಲಿ ರೌಂಡ್ ಹಾಕ್ತಾ ಇದೆ. ಅದರ ಒಂದು ಸ್ಮಾಲ್ ಡೀಟೇಲ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ತಮ್ಮ ಪುತ್ರ Nikhil Kumar ಅಭಿನಯದಲ್ಲಿ Nadaprabhu Kempegowda ಕುರಿತು ಸಿನಿಮಾ ನಿರ್ಮಿಸಲು H D Kumaraswamy ಮುಂದಾಗಿದ್ದಾರೆ. ಬೆಂಗಳೂರಿನ ನಿರ್ಮಾತೃ Nadaprabhu Kempegowda ಜೀವನ ಚರಿತ್ರೆ ಕುರಿತು ಸಿನಿಮಾ ಮಾಡೋದು H D Kumaraswamy ಅವರ ಹಲವು ದಿನಗಳ ಕನಸಾಗಿದ್ದು, ಈಗ ಅದಕ್ಕೆ ಕಾಲ ಕೂಡಿ ಬಂದಿದೆ. ಮೂಲಗಳ ಪ್ರಕಾರ Nadaprabhu Kempegowda ಸಿನಿಮಾ ಮುಂದಿನ ವರ್ಷ ಸೆಟ್ ಏರಲಿದೆ. ಇತಿಹಾಸಕಾರರು ಹಾಗೂ ವಿದ್ವಾಂಸರನ್ನ ಒಳಗೊಂಡ ತಂಡವು Nadaprabhu Kempegowda ಚಿತ್ರದ ಕತೆ ರೆಡಿ ಮಾಡಲಿದ್ದಾರಂತೆ. ಇನ್ನು ಸ್ಕ್ರಿಪ್ಟ್ ವರ್ಕ್ ಮುಗಿದ ಕೂಡಲೇ ಸಿನಿಮಾ ಸೆಟ್ ಏರಲಿದೆಯಂತೆ. ಇನ್ನು ಇದಕ್ಕೆ ನಿರ್ದೇಶಕರು ಯಾರು ಗೊತ್ತಾ? ಸದ್ಯಕ್ಕೆ Nadaprabhu Kempegowda ಚಿತ್ರಕ್ಕೆ ಬಂಡವಾಳ ಹಾಕಲು ಎಚ್ ಡಿ ಕೆ ರೆಡಿ ಇದ್ದಾರೆ. ಆದ್ರೆ ನಿರ್ದೇಶಕರ ಆಯ್ಕೆ ಇನ್ನೂ ನಡೆದಿಲ್ಲ. ಬಾಹುಬಲಿ ಚಿತ್ರಕ್ಕೆ ಗ್ರಾಫಿಕ್ಸ್ ಮಾಡಿದ ತಂಡ Nadaprabhu Kempegowda ಚಿತ್ರಕ್ಕೂ ಗ್ರಾಫಿಕ್ಸ್ ಮಾಡಲಿದೆಯಂತೆ. ಸೊ ಮುಂದಿನ ವರ್ಷದಷ್ಟೊತ್ತಿಗೆ ಎಚ್ ಡಿ ಕೆ ಅವರ ಪುತ್ರ Nikhil Kumar ಅವರ ಅಭಿನಯದಲ್ಲಿ Nadaprabhu Kempegowda ಸೆಟ್ ಏರೋ ಚಾನ್ಸಸ್ ಇದೆ. ಸೊ ಕಾದ್ ನೋಡೋಣ ಈ ಮೂವಿ ಯಾವಾಗ ತೆರೆಗೆ ಬರತ್ತೆ ಅಂತ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.